ಹಾಯ್ ಸ್ನೇಹಿತರೆ, welcome back our Siddu Update YouTube ಚಾನಲ್ಗೆ. ಸ್ನೇಹಿತರೆ, ಭಾರತೀಯ ಅಂಚೆ ಇಲಾಖೆಯಲ್ಲಿ ಖಾಲಿ ಇರುವ 21,413 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ಒಂದನೇ ಲಿಸ್ಟನ್ನು ಬಿಟ್ಟಿದ್ದಾರೆ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒಂದನೇ ಲಿಸ್ಟಲ್ಲಿ 60, 70, 80, 90 ಈ ಅಂಕಗಳನ್ನು ತೆಗೆದುಕೊಂಡವರು ಎಷ್ಟು ಜನ ಆಯ್ಕೆಯಾಗಿದ್ದಾರೆ, ಅದೇ ರೀತಿ 95, 98 ಈ ರೀತಿ ಅಂಕಗಳನ್ನು ತೆಗೆದುಕೊಂಡವರು ಎಷ್ಟು ಜನ ಆಯ್ಕೆಯಾಗಿದ್ದಾರೆ ಅಂತ ಪ್ರತಿಯೊಬ್ಬರದು ಕೂಡ ಈಗ ಲಿಸ್ಟ್ನಲ್ಲಿ ಹೆಸರು ಎಷ್ಟು ಜನದ ಇದೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ವಿಡಿಯೋ ನೋಡ್ತೀರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಅಫಿಷಿಯಲ್ ಆಗಿ ಬಿಟ್ಟ PDF ಲಿಸ್ಟನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, GDS ಸಂಬಂಧಿಸಿದಂತೆ ಒಂದನೇ ಲಿಸ್ಟ್ ಕರ್ನಾಟಕ ಸರ್ಕಾರದ ಇರ್ತದೆ. ಒಟ್ಟಾರೆಯಾಗಿ 1135 ಹುದ್ದೆಗಳಿದ್ದು, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಟೋಟಲ್ ಆಗಿ ಲಿಸ್ಟ್ ಬಿಟ್ಟಿದ್ದಾರೆ. ಹಾಗಿದ್ದರೆ ಇದಕ್ಕೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡಿಕೊಳ್ಳಲು ಕೊನೆಯ ದಿನಾಂಕ 7/4/2025 ಆಗಿರ್ತದೆ. ಅಷ್ಟರ ಒಳಗಡೆ ಹೋಗಿ ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ಕೋಬೇಕು. ಸ್ನೇಹಿತರೆ, ಪ್ರತಿಯೊಂದನ್ನು ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ. ನಿಮ್ಮದು ಹೆಸರು ಏನಾದರೂ ಇತ್ತಂದ್ರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಎಷ್ಟೆಷ್ಟು ಕಟಾವು ನಿಂತಿದೆ ನೋಡ್ಕೋಬೋದು. ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ ಸ್ಕ್ರೋಲ್ ಮಾಡ್ತೀನಿ. ಆದಷ್ಟು ಸ್ಲೋ ಆಗಿ ಸ್ಕ್ರೋಲ್ ಮಾಡ್ತಿರ್ತೀನಿ. ನೋಡ್ಕೋತಾ ಹೋರಿ ನಿಮ್ಮ ಹೆಸರು ಐತಿ ಇಲ್ಲ ಅಂತೇಳಿ. ನೋಡ್ಬೋದು, ಟೋಟಲಾಗಿ 1135 ಹುದ್ದೆಗಳಿದ್ದು ಅದಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದು ಕೂಡ ಇಲ್ಲಿ ಇರ್ತದೆ. ಬೆಳಗಾವಿ ಡಿಸ್ಟಿಕ್ದು ಬತ್ತು ಬೆಳಗಾವಿಯಲ್ಲಿ ಕೂಡ 99. ಈ ಸಾರಿ ಜಾಸ್ತಿನೇ ನಿಂತಿದೆ ಕಟಾಪ್. ಬಟ್ ಆದರೆ ಎರಡನೇ ಲಿಸ್ಟಿಗೆ ಬರ್ಗೋಡ್ದ 95 ಮಟ್ಟ ಬರ್ತದೆ. ಯಾಕಂತ ಗೊತ್ತಾಗಿರ್ಬೋದು ನಿಮಗೆ. ಇಲ್ಲಿ ಫೇಕ ಡೀಟೇಲ್ಸನ್ನು ಕೊಟ್ಟು ಕೂಡ ಆದರೂ ಕೂಡ ಈಗ ಬೆಂಗಳೂರಿಗೆ ಒಂದು ಕಡಿಮೆ ನಿಂತಿದೆ, 96, 97. ಉಳಿದಿದ್ದೆಲ್ಲ 99 ಕೂಡ ನಿಂತಿದೆ. ನೋಡ್ಕೊರಿ, ನಿಮ್ದು ಹೆಸರಿತ್ತಂದ್ರೆ ಆದಷ್ಟು ಕಮೆಂಟ್ ಮೂಲಕ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ, ಎಲ್ಲಿ ಸಿಕ್ಕಿದೆ ಅಂತ. ಅದೇ ರೀತಿ ನಿಮ್ಮ ಸ್ಕೋರನ್ನು ಎಷ್ಟಾಗಿದೆ, ಇಲ್ಲಾಂದ್ರೆ ನೀವು ಯಾವ ಡಿಸ್ಟಿಕ್ಗೆ ಹಾಕಿದ್ರಿ ಮತ್ತು ಯಾವ ವಿಲೇಜ್ಗೆ ಆಯ್ಕೆ ಆಗಿದ್ರಂತ ಅದನ್ನು ಕಮೆಂಟ್ ಮಾಡಿ. ಮತ್ತು ಅದ್ರ ಜೊತೆ ಮುಂದೆ ಸ್ಕೋರ್ ಕೂಡ ಕಮೆಂಟ್ ಮಾಡಿರಿ. ಅಂದ್ರೆ ನಮ್ಮ ಹುಡುಗರಿಗೆ ಕೂಡ ಗೊತ್ತಾಗ್ತದೆ ಎಷ್ಟಿದ್ರೆ ಸ್ಕೋರ್ ನಾವು ಆಯ್ಕೆ ಹಾಕೀವಿ ಇಲ್ಲ ಅಂತೇಳಿ. ಇಲ್ಲಿ ನೋಡ್ಬೋದು ನೀವು, ಪ್ರತಿಯೊಂದು ಡಿಸ್ಟಿಕ್ದು ಕೂಡ ಸ್ಕ್ರೋಲ್ ಮಾಡಾಕತ್ತೀನಿ. ಆದಷ್ಟು ವಿಡಿಯೋ ಸ್ಲೋ ಇಟ್ಕೊಂಡು ನೋಡ್ಕೊಂಡು ನಿಮ್ದು ಹೆಸರು ಐತೆ ಇಲ್ಲ ಕಮೆಂಟ್ ಮಾಡಿರಿ. ಆಲ್ರೆಡಿ 300 ಜನ ಆದ್ರೆ ಒಟ್ಟು 1135 ಜನ ಇದ್ದೀರಿ. ಒಟ್ಟು ಜನದು ಕೂಡ ತೋರಿಸ್ತೀವಿ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಲು ಕೊನೆಯ ದಿನಾಂಕ 7/4/2025 ಆಗಿರ್ತದೆ. ಆದಷ್ಟು ವಿಡಿಯೋ ಸ್ಲೋ ಇಟ್ಕೊಂಡು ನೋಡ್ರಿ. ಇಲ್ಲ ಅಂದ್ರೆ ಸ್ಲೋ ಆಗಿ ಮಾಡೋಕೆ ಹೋದ್ರೆ 10 ನಿಮಿಷದ ಮೇಲೆ ಆಗ್ತದೆ ವಿಡಿಯೋ. ಆದಷ್ಟು ಒಂದೊಂದು 3-4 ನಿಮಿಷದಾಗ ಮಾಡ್ಬೇಕಂತ ಸ್ವಲ್ಪ ಸ್ಪೀಡ್ ಮಾಡಾಕತ್ತೀವಿ. ನೋಡ್ಕೊರಿ, ನಿಮ್ಮ ಹೆಸರು ಐತಿಲ್ಲ. ಆದಷ್ಟು ನಿಮ್ಮ ಹೆಸರು ಇತ್ತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡ್ಬೋದು, ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಎಲ್ಲಿವರೆಗೆ ಬಂದೀವಿ? ಈಗ ಕಲಬುರಗಿ ಬಂದೀವಿ. ಈಗ ಆಲ್ರೆಡಿ 500 ಜನ ಅದಾರ, ಇನ್ನೂ 600 ಜನ ಅದಾರು. 99. ಏನು ರೀ ಇದು ಸ್ಕೋರ್ ಹೈಕ್ ನಿಂತದ ಈ ಸಾರಿ, 99.
99, out of out 100. ಯಾವುದಪ್ಪ? ಕೋಲಾರ ಡಿಜನ್. ಇದು ಕೋಲಾರ, KGF Kolar. ನಿಮ್ದು ವಿಜಯಪುರ ಕಡೆ ಇರೋ ಕೋಲಾರ ಅಲ್ರಿ. ನಿಮ್ದು ವಿಜಯಪುರ, ವಿಜಯಪುರದಾಗ ಬರ್ತದ. ಈಗ ಇಲ್ಲೊಂದು ಕೋಲಾರದ, ಕೊಪ್ಪಳದಾಗ ಒಂದು 100 ರೀ, ಎರಡು 100 ಅದು. ನೋಡಿ, ಇನ್ನೂ ಎಷ್ಟು 100 ಬಂದಿರ್ತಾವೆ. ಡಾನ್ಗಳು ಏನು ಕರೆಕ್ಟ್ 100 ಇದ್ದ ಹಾಕಿರ್ತಾರೆ. ಅದು ಇಷ್ಟು ದಿವಸ ಎಲ್ಲಿ ಮಕ್ಕೊಂದಿದ್ರಪ್ಪ ಎಷ್ಟು 100 ಇದ್ದವರು? ಇಲ್ಲೇ ಗೊತ್ತಾಗ್ತದೆ ನಿಮಗೆ ಎಷ್ಟು ಮಂದಿ ಫೇಕ್ ಮಾರ್ಕ್ಸನ್ನು ಹಾಕಿ ಹೆಸರು ಲಿಸ್ಟಿಗೆ ಕುಂದ್ರಿಸಿ ಆಮೇಲೆ ಹೊರಗೆ ಹೋಗ್ತಾರತ್ತೆ. ಈಗ ಎಷ್ಟು ಲಿಸ್ಟ್ ಬಿಟ್ಟಾರ? 100 ಬಿಟ್ಟಾಗ ಆಯ್ಕೆ ಆಗ್ಬೇಕಿತ್ತು ಅವರು. ಈಗ 3 ವರ್ಷ ಆತು ಇವ್ರ ನೀವು ಸೆಲೆಕ್ಟ್ ಆಗಕತ್ತಿ. ಈಗ ಇಲ್ಲಿ ಒಬ್ಬ 100, ನಾಲ್ಕು ಜನ ಆದ್ರಲ್ಲ, ಮೂರು ಜನ ನಾಲ್ಕು ಜನ ಆದ್ರೆ ನೋಡ್ರಿ. ಆಲ್ರೆಡಿ ಒಂದು ಬಾಗಲಕೋಟೆ ಒಂದು ಇದ್ದಂಗೆ ಇತ್ತು ನಮ್ಮ ಬಾಗಲಕೋಟೆ. ನಮ್ಮ ಬಾಗಲಕೋಟೆ ಅಂತೂ ಯಾವಾಗಲೂ 99 100 ಫಿಕ್ಸ್ ಅದು. ಇಲ್ಲಿ 96 ಬತ್ತು ನೋಡ್ರಿ ಅದೊಂದು. ನೋಡ್ರಿ ಹೆಂಗೆ 95 ಬರ್ತಾವೆ. 95.68. ಜನರಲ್ ಕ್ಯಾಟಗರಿ ಕಮ್ಮಿ ನಿಂತಿದೆ ನೋಡ್ರಿ ಇಲ್ಲಿ 95. OBC 99. Depends upon ನೀವು ಊರು ಆಯ್ಕೆ ಮಾಡ್ಕೊಳ್ಳಾಗ ಇರ್ತದೆ ರೀ. ಊರು ಆಯ್ಕೆ ಕರೆಕ್ಟ್ ಮಾಡ್ಕೊಂಡಿದ್ರಂದ್ರೆ ಇಲ್ಲಿ ಹೆಚ್ಚು ಕಡಿಮೆ ಕೂಡ ಕಡಿಮೆ ಆಗ್ತಿರ್ತಾವೆ. ಆದಷ್ಟು ಯಾರೆಲ್ಲ ಆಯ್ಕೆ ಮಾಡಿರಿ, ಸಾರಿ, ಆಯ್ಕೆ ಆಗಿರಿ, ಆದಷ್ಟು ಕಮೆಂಟ್ ಮೂಲಕ ನಿಮ್ಮ ವಿಲೇಜ್ ಆಯ್ಕೆ ಆಗಿದ್ದ ಹೆಸರು ಹೇಳ್ರಿ. ಅದೇ ರೀತಿ ನಿಮ್ಮ ಹೆಸರು ಕೂಡ ತಿಳಿಸ್ರಿ. ನೀವು ಆಯ್ಕೆ ಆಗಿದ್ದರೆ ನಿಮ್ಮ ಮೆಸೇಜ್ ಕೂಡ ಬರ್ತದೆ. ಈಗ ಆಲ್ರೆಡಿ ನೀವು ಸೆಲೆಕ್ಟೆಡ್ ಅಂತೇಳಿ ನಿಮ್ಗೆ ಮೆಸೇಜ್ ಬರ್ತದೆ. ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡೋಕೆ ಹೋಗ್ಬೇಕು. ಅವ್ರು ಆಲ್ರೆಡಿ ನಿಮ್ಗೆ ಇದಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸನ್ನು ಎಲ್ಲ ಫೋನ್ ಮುಖಾಂತರ ತಿಳಿಸ್ತಾರೆ. ನೋಡಿದ್ರಲ್ಲ, 1135 ಬರಬೇಕಿತ್ತು, ಯಾಕೆ 1119 ಜನ ಅಟ್ಟ ಬಿಟ್ಟಾರ. ಇನ್ನೂ ಒಂದಿಷ್ಟು ಜನಗಳದ್ದು ಬಿಡಬೇಕಿತ್ತು, ಕಾರಣಾಂತರ ಬಿಟ್ಟಿಲ್ಲ. ಅದಕ್ಕೆ ಸಂಬಂಧಿಸಿದಂತೆ ನಾಳೆಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೀನಿ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಬೇಕಾಯ್ತು ಆದಷ್ಟು ನಮ್ಮ Siddu update YouTube channel subscribe ಮಾಡ್ಕೊಳ್ಳಿ. ಸ್ನೇಹಿತರೆ, ಇದು ಆಲ್ರೆಡಿ ಬಂದು ನಮ್ಮ ಇನ್ನೊಂದು ಚಾನಲ್ ಆದ ಜಾಬ್ ಅಲರ್ಟ್ ಇನ್ ಕನ್ನಡದಲ್ಲಿ ಇದು ಆಲ್ರೆಡಿ ಇದು PDF download ಆಗಿರ್ತದೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರ್ತದೆ, ಅಥವಾ ನೀವು ಟೆಲಿಗ್ರಾಮ್ ಗ್ರೂಪಲ್ಲಿ ಹೋಗಿ ಜಾಬ್ ಅಲರ್ಟ್ ಇನ್ ಕನ್ನಡ ಅಂತ ಸರ್ಚ್ ಮಾಡಿದ್ರಂದ್ರೆ ಈ PDFನ್ನು ನೀವು ಪಡೆದುಕೊಳ್ಬೋದು. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.